ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ದಿನ ಒಂದು ಹೊಸ ವಿಚಾರ ತಂದಿದ್ದೇನೆ. ಯೋಗಕಾರಕರು. ಕೆಲವು ಲಗ್ನಗಳಿಗೆ ಕೆಲವು ಜನ ಯೋಗಕಾರಕರಿರ್ತಾರೆ. ಪ್ರತಿಯೊಬ್ಬರು ತಿಳ್ಕೊಂಡಿರೋವಂಥದ್ದು ಏನು ಅಂದರೆ, ನನ್ನ ಜಾತಕ ಕುಂಡಲಿಗೆ ಇವರು ಯೋಗಕಾರಕರು, ನನಗೆ ತುಂಬ ಒಳ್ಳೇದು ಮಾಡ್ತಾರೆ ಯೋಗಕಾರಕರು ಅಂತ ಹೇಳಿ ಅನ್ಕೋತೀರ. ಆದರೆ ನಿಜವಾಗಿಯೂ ಆ ಯೋಗಕಾರಕರು ನಿಮ್ಮ ಜಾತಕಕ್ಕೆ ಏನನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನು ನೀವು ಜಾತಕ ನೋಡಿದಾಗಲೇ ತಿಳಿತದೆ. ಹೀಗಿದ್ದಾಗ ಈ ದಿನ ಆ ಯೋಗಕಾರಕರ ಬಗ್ಗೆಯೇ ಒಂದು ಎಪಿಸೋಡ್ ಮಾಡೋಣ ಅಂತೇಳಿ ಮನಸ್ಸಿಗೆ ಅನ್ನಿಸ್ತು. ಹಾಗಾಗಿ ಈ ಯೋಗಕಾರಕರ ಬಗ್ಗೆ ಒಂದು ಎಪಿಸೋಡ್ ಮಾಡ್ತಾಯಿದ್ದೇನೆ. ಒಂದೇ ಲಗ್ನದಲ್ಲಿ ಅದೇ ಯೋಗಕಾರಕ ಬೇರೆ ಬೇರೆ ಭಾವದಲ್ಲಿಗಳಲ್ಲಿ ಕೂರ್ತಿದ್ದಾಗ ಏನೇನು ಫಲ, ಯಾವ ರೀತಿ ಫಲ ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ ಅನ್ನೋದನ್ನು ಸ್ವಲ್ಪ ನೀವು ಗಮನಿಸ್ಬೋದು. ಹಾಗೆ ಜೀವನದಲ್ಲಿ ಮೂರು ಥರದ ವ್ಯಕ್ತಿತ್ವ ಇರುತ್ತೆ. ಮೂರೇನು ಹೆಚ್ಚು ಥರ ವ್ಯಕ್ತಿತ್ವ ಇರುತ್ತೆ. ಅದರಲ್ಲಿ ಅತಿ ಮುಖ್ಯವಾಗಿ ಮೂರು ಥರದ ವ್ಯಕ್ತಿತ್ವ. ಒಂದು, ಕೆಲವ್ರ ಜೀವನ ತೆಂಗಿನ ಮರ ಇದ್ದ ಹಾಗೆ ಯಾವಾಗಲೂ ಫಲ ಕೊಡ್ತಾ ಇರ್ತದೆ, ಅದರಿಂದ ಸಮೃದ್ಧಿ ಆಗ್ತಾ ಇರ್ತದೆ. ಇನ್ನು ಕೆಲವು ಜೀವನ ಬಾಳೆ ಮರದ ಬರ ಬಾಳೆ ಮರ ಇದ್ದ ಹಾಗೆ ಒಂದು ಸಾರಿ ಫಲ ಕೊಟ್ ಕೊಟ್ಟ ಮೇಲೆ ಮುಗೀತದು, ಇನ್ನೊಮ್ಮೆ ಹೊಸದಾಗಿ ಹಾಕಬೇಕು. ಮತ್ತೊಂದು ಥರದ ಜೀವನ ಅಂತಂದರೆ ಈಚಲ ಮರ ಇದ್ದ ಹಾಗೆ, ಅದನ್ನು ನೀವು ಬೆಳೆಸಬೇಕು ಅಂತ ಇಲ್ಲ, ಮಾಡಬೇಕು ಅಂತ ಇಲ್ಲ, ನೀರು ಹಾಕಬೇಕು ಅಂತ ಇಲ್ಲ. ಅವು ಹುಟ್ಟುಕೊಳ್ತವೆ, ಅವು ಅದಕ್ಕೆ ಬೇಕಾಗಿದ್ದ ಆ ಫಲವನ್ನು ಅದು ಕೊಡ್ತವೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಅದನ್ನು ಇಂಪ್ರೂವ್ ಮಾಡಿಕೊಳ್ಳುವಂಥದ್ದು ಒಂದು ವಿಧಾನ. ತೆಂಗಿನ ಮರಕ್ಕೆ ನೀವು ನೀವೇ ನೀರು ಹಾಕಬೇಕು ಅಂತ ಇಲ್ಲ, ಹಿರಿಯರು ಯಾರೋ ನೀರು ಹಾಕಿರ್ತಾರೆ, ಅದು ಬೆಳೆದು ಬಿಟ್ಟಿರುತ್ತೆ, ಬರುತ್ತೆ. ಬಾಳೆ ಮರ ಹಾಗಲ್ಲ, ನೀವಾಗೇ ನೀವು ಬೆಳೆಸಬೇಕು, ಅದರಿಂದ ಫಲವನ್ನು ಪಡಿಬೇಕು. ಈಚಲ ಮರ ಹಾಗಲ್ಲ, ಅದು ಯಾರು ಹಾಕಿರ್ತಾರೆ ಯಾರು ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗಲ್ಲ. ಬೇಕಾದರೆ ಬೆಳೆಸ್ಬೋದು ಹೊರತು ಹೊರತು ಅದು ಅದನ್ನು ಉದ್ದೇಶಪೂರ್ವಕವಾಗಿ ಬೆಳೆಸೋದಕ್ಕೆ ಹೋಗೋದಿಲ್ಲ. ಅದರಿಂದಲೂ ಸಂಪಾದನೆ ಆಗುತ್ತೆ ನಿಜ, ಆದರೆ ಕಷ್ಟಕ್ಕೂ ಕೂಡ ಎಡೆ ಮಾಡಿಕೊಡ್ತದೆ. ಅದೇ ರೀತಿಯ ಜೀವನ ಈ ಯೋಗಕಾರಕರಿಂದ ನಮಗೆ ಉದ್ಭವ ಆಗುತ್ತೆ. ಅದಕ್ಕಾಗಿ ಇಲ್ಲಿ ಒಂದು ಮೂರು ಕುಂಡಲಿಗಳನ್ನು ಬರೆದಿದ್ದೇನೆ. ಎಲ್ಲ ಕುಂಡಲಿಯು ವೃಷಭ ಲಗ್ನಕ್ಕೆ ಸೇರಿದ್ದಂಥದ್ದು. ವೃಷಭ ಲಗ್ನ, ಈ ವೃಷಭ ಲಗ್ನಕ್ಕೆ ಯೋಗಕಾರಕರು ಯಾರು ಆಗ್ತಾರೆ ಅಂತಂದರೆ ಕೇಂದ್ರ ತ್ರಿಕೋಣಾಧಿಪತಿಗಳು ಒಬ್ಬರೇ ಆದಾಗ ಅವರು ಯೋಗಕಾರಕರು ಆಗ್ತಾರೆ. ಇಲ್ಲಿ ನೋಡಿ, ಇಲ್ಲಿಂದ ಎಣಿಸಿದಾಗ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಒಂಬತ್ತು ತ್ರಿಕೋಣ, ಹತ್ತು ಕೇಂದ್ರ. ಹಾಗಾಗಿ ಇವೆರಡಕ್ಕೂ ಅಧಿಪತಿ ಶನಿ. ಆದ ಕಾರಣ ವೃಷಭ ಲಗ್ನಕ್ಕೆ ಶುಕ್ರ ಅಧಿಪತಿಯಾದ, ಯೋಗಕಾರಕನಾದ. ಹೀಗಿದ್ದಾಗ ಈ ಜಾತಕರು ಯಾವ ಸಂತತಿಗೆ ಸೇರ್ತಾರೆ ಅಂತಂದರೆ ಇದು ತೆಂಗಿನ ಮರದ ಗುಂಪಿಗೆ ಸೇರುವಂಥದ್ದು, ತೆಂಗಿನ ಮರದ ಗುಂಪಿಗೆ ಸೇರುವಂಥದ್ದು. ಇಲ್ಲಿ ನಾವು ನೋಡಬೇಕಾಗಿದ್ದು ಈ ಗುಂಪಿಗೆ ಸೇರಿದಂಥವ್ರನ್ನ ಯೋಗಕಾರಕ, ಯೋಗಕಾರಕ ಆದಮೇಲೆ ಲಗ್ನಾಧಿಪತಿ, ಲಗ್ನಾಧಿಪತಿಯ ನಂತರ ಹನ್ನೊಂದರ ಅಧಿಪತಿ, ಹನ್ನೊಂದರ ಅಧಿಪತಿ. ಇಲ್ಲಿ ಯೋಗಕಾರಕ ಶನಿ ಆಗ್ತಾನೆ. ಶನಿ ಇರುವಂಥದ್ದು ಮನೆ, ಕೂತಿರೋದು ಒಂದನೇ ಮನೆ, ಒಂದು. ಅವನ ಸ್ವಂತ ಮನೆ ಒಂಬತ್ತು ಮತ್ತು ಹತ್ತು, ಒಂಬತ್ತು ಮತ್ತು ಹತ್ತು. ಈಗ ಲಗ್ನಾಧಿಪತಿಯನ್ನು ನೋಡೋಣ. ಲಗ್ನಾಧಿಪತಿ ಕೂತಿರುವಂಥದ್ದು ಹನ್ನೊಂದು, ಅವನ ಸ್ವಂತ ಮನೆ ಒಂದು ಮತ್ತು ಆರು. ಈಗ ಹನ್ನೊಂದರ ಅಧಿಪತಿಯನ್ನು ನೋಡೋಣ. ಹನ್ನೊಂದರ ಅಧಿಪತಿ ಗುರು ಕೂತಿರುವಂಥದ್ದು ಎರಡು, ಅವನ ಮನೆ ಎಂಟು ಮತ್ತು ಹ ಹನ್ನೊಂದು. ಇವಿಷ್ಟು ಭಾವಗಳು ಈ ಕುಂಡಲಿಗೆ ಒದಗಿ ಬರುತ್ತವೆ. ಈಗ ನೋಡಿ, ಇದರಲ್ಲಿ ಗುರು ಮತ್ತು ಬುಧರು ಪರಸ್ಪರ ವೀಕ್ಷಿಸ್ತಾ ಇದ್ದಾರೆ, ಜೊತೆಗೆ ರಾಶಿ ಪರಿವರ್ತನೆಯೂ ಇದೆ. ಯೋಗಕಾರಕನಾದ ಗು ರ ಶನಿ ಲಗ್ನದಲ್ಲಿ ಕೂತು ಅತ್ಯಂತ ಪ್ರಬಲನಾಗಿದ್ದಾನೆ. ಪ್ರಬಲನಾಗಿದ್ದು ತನ್ನ ಮನೆಯನ್ನು ಕೂಡ ಶನಿ ವೀಕ್ಷಣೆಯನ್ನು ಮಾಡಿದ್ದಾನೆ. ಹಾಗೆ ಲಗ್ನಾಧಿಪತಿ ಶುಕ್ರ ಹನ್ನೊಂದರಲ್ಲಿ ರಾಹುವಿನ ಜೊತೆಗೆ ಸೇರ್ಕೊಂಡಿದ್ದಾನೆ. ಶುಕ್ರ ರಾಹು ಸೇರುವಂಥದ್ದೇ ಒಂದು ದೊಡ್ಡ ಸಂಪದ್ಭರಿತ ಯೋಗ.
ಚಿನ್ನದ ತಟ್ಟೆಯನ್ನು, ಚಿನ್ನದ ಚಮಚವನ್ನು ಬಾಯಲ್ಲೇ ಇಟ್ಕೊಂಡು ಅಥವಾ ಕೈಯಲ್ಲಿ ಹಿಡ್ಕೊಂಡು ಹುಟ್ಟಿದಂಥವ್ರು ಅಂತ ಹೇಳ್ತಾರಲ್ಲ, ಅವರು ಈ ಗುಂಪಿಗೆ, ತೆಂಗಿನ ಮರದ ಗುಂಪಿಗೆ ಸೇರಿದವರಾಗಿರ್ತಾರೆ. ಯಾಕೆಂದರೆ ಇವರು ಏನೂ ಮಾಡಬೇಕಾಗೇ ಇಲ್ಲ, ಎಲ್ಲ ಹಿರಿಯರು ಮಾಡಿಟ್ಟೋಗಿರ್ತಾರೆ. ಇವರು ಕೂತು ತಿಂದರಷ್ಟೇ ಸಾಕು. ಅಪ್ಪಿತಪ್ಪಿ ಏನಾರು ಮಾಡಿದರೆ ಇವರು ಇನ್ನೂ ಅಧಿಕ ಪ್ರಮಾಣದಲ್ಲಿ ಬೆಳೆದು ಬಿಡ್ತಾರೆ. ಅದರಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಬೋದು, ಅಥವಾ ದೊಡ್ಡ ದೊಡ್ಡ ರಾಜಕಾರಣಿಗಳಾಗ್ಬೋದು, ಅಥವಾ ದೊಡ್ಡ ದೊಡ್ಡ ಧರ್ಮಾಧಿಕಾರಿಗಳು ಕೂಡ ಆಗ್ಬೋದು. ಇಂತಹ ಯೋಗ ಈ ಜಾತಕದಿಂದ ಇವರಿಗೆ ಲಭಿಸ್ತದೆ. ಇದು ಯೋಗಕಾರಕನು ನೀಡುವಂತಹ ಫಲ. ಇಲ್ಲಿ ಯೋಗಕಾರಕನಿಂದ ಯಾವುದೇ ವ್ಯತಿರಿಕ್ತ ಪರಿಣಾಮಗಳನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಕಣ್ಣು ಮುಚ್ಚಿ ಹೇಳ್ಬೋದು ಇವರು ಅತ್ಯಂತ ಸುಖ ಸಮೃದ್ಧಿಯಿಂದ ಇದ್ದಾರೆ ಅಂತೇಳಿ. ತಂದೆ ತಾಯಿ ಶನಿ, ತಂದೆ ಶನಿ ಆಗ್ತಾನೆ, ತಾಯಿ ರವಿ ಕೂತಿರೋದು ಒಂಬತ್ತನೇ ಮನೆಯಲ್ಲಿ. ಹಾಗಾಗಿ ತಂದೆ ತಾಯಿಯ ಸುಖ ಇದೆ. ಕೇತು ಶುಕ್ರ ರಾಹು ನೋ ನೋಡ್ತಾ ಇದ್ದಾರೆ, ಕೇತು ಒಳ್ಳೆಯ ಮನೆಯಲ್ಲೇ ಕೂತಿದ್ದಾನೆ, ಹಾಗಾಗಿ ಮಕ್ಕಳಿಂದಲೂ ಸುಖ ಇದೆ. ಏಳನೇ ಮನೆಯಲ್ಲಿ ಕುಜ ಇದ್ದಾನೆ, ಹೆಂಡತಿಯಿಂದಲೂ ಅಷ್ಟೇ ಸುಖವನ್ನು ಇವರು ಅನುಭವಿಸ್ತಾರೆ. ಹೀಗಾಗಿ ಇದೊಂದು ಸಮೃದ್ಧ ಜಾತಕ ಅಂತೇಳಿ ನಾವು ಫಲವನ್ನು ಹೇಳಬಹುದಾಗಿದೆ. ಇನ್ನು ಉಳಿದಂತೆ ಬಾಳೆ ಬಾಳೆ ಗಿಡದ ಬಗ್ಗೆ ನೋಡೋಣ. ಬಾಳೆ ಗಿಡದ ವಿಚಾರ. ಈ ಬಾಳೆ ಗಿಡಕ್ಕೆ ಗಿಡದ ವಿಚಾರ ನೋಡಬೇಕಾದ್ರೆ ಲಗ್ನಾಧಿಪತಿಯನ್ನು ಮೊದಲು ನೋಡಬೇಕು, ನಂತರ ಯೋಗಾಧಿಪತಿಯನ್ನು ನೋಡಬೇಕು, ಯೋಗಕಾರಕ, ಆ ನಂತರ ಇದರಲ್ಲಿ ಲಗ್ನಾಧಿಪತಿ, ಯೋಗ ಯೋಗಾಧಿಪತಿ ಹಾಗೂ ದ್ವಿತೀಯಾಧಿಪತಿಯನ್ನು ಕೂಡ ನೋಡಬೇಕಾಗುತ್ತೆ. ಸರಿ, ಹಾಗಾದರೆ ಇವರು ಪಡೆದಂತಹ ಮನೆಗಳು ಯಾವುದು ಅಂಥೇಳಿ ನಾವಿದರಲ್ಲಿ ಈ ಬರೆದುಕೊಂಡು ನೋಡೋಣ. ಇದು ಎಷ್ಟು ಫಲವನ್ನು ಯಾವ ರೀತಿ ಕೊಡುತ್ತೆ ಅಂತೇಳಿ. ಲಗ್ನಾಧಿಪತಿ ಶುಕ್ರ, ಶುಕ್ರ ಕೂತಿರೋದು ಎರಡನೇ ಮನೆಯಲ್ಲಿ. ಎರಡನೇ ಮನೆಯಲ್ಲಿ ಶುಕ್ರ ಕೂತಿದ್ದಾನೆ. ಅವನ ಮನೆ ಒಂದು ಮತ್ತು ಆರು.
ಯೋಗಕಾರಕ ಯೋಗಕಾರಕ ಶನಿ ಮೂರನೇ ಮನೆಯಲ್ಲಿ ಕೂತಿದ್ದಾನೆ. ಅವನ ಮನೆ ಒಂಬತ್ತು ಮತ್ತು ಹತ್ತು. ಅನಂತರ ದ್ವಿತೀಯಾಧಿಪತಿ ಬುಧ ಬುಧ ಎಲ್ಲಿ ಕೂತಿದ್ದಾನೆ? ಐದನೇ ಮನೆಯಲ್ಲಿ ಕೂತಿದ್ದಾನೆ, ಐದು. ಅವನ ಮನೆ ಎರಡು. ಹೀಗಿದ್ದಾಗ ಇಲ್ಲಿ ಇವಾಗ ಬಾಳೆ ಗಿಡದ ತೊಂದರೆ ಏನು ಕತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಕಷ್ಟಪಟ್ಟು ದುಡಿದರಷ್ಟೇ ಸುಖ ಅಂಥೇಳಿ ನೋಡಿ. ಎರಡು ಹಣ ಬರುತ್ತೆ, ಒಂದು ಅವನ ಸ್ವಂತ, ಆರು ಸೇವೆ ಅಂತ ಆಗುತ್ತೆ. ಸೇವೆ ಮಾಡಿ ಹಣ ಗಳಿಸಬೇಕು ಅಂದರೆ ಕೆಲಸ ಮಾಡಿ ಹಣ ಗಳಿಸಬೇಕು ಅಂತೇಳಿ. ಮೂರು ಅಂದರೆ ಅದು ತಿರುಗಾಟ, ಒಂಬತ್ತು ಹತ್ತು ಅಂತಂದರೆ ದುಡಿಮೆಗೆ ಸಹಕಾರ, ಒಂಬತ್ತು ಅಂದರೆ ಸ್ನ ಸಹಾಯ, ಯಾರಾದರೂ ಸಹಾಯ ಮಾಡಬೇಕು ಅಂಥೇಳಿ. ಐದು ಅಂದರೆ ಅವ್ರಿಗೆ ಯಾವುದೇ ರೀತಿಯ ಅಭ್ಯಾಸ ಇರ್ಬೋದು, ಜೂಜು, ರೇಸು, ಇನ್ನೊಂದು ಇನ್ನೊಂದು ಅದರಿಂದಲೂ ಕೂಡ ಅವರಿಗೆ ಹಣ ಬರುತ್ತೆ. ಆದರೆ ಮೂರು ಯೋಗಕಾರಕನ ಯೋಗಕಾರಕ ಕೂತಿರುವಂಥದ್ದು ಮೂರನೇ ಮನೆ. ಆದ್ದರಿಂದ ಇವರು ಖಂಡಿತವಾಗಿ ದುಡಿಮೆಯಲ್ಲಿ ತೊಡಗಲೇಬೇಕು. ದುಡಿಮೆಯಲ್ಲಿ ತೊಡಗದೇ ಇದ್ದಲ್ಲಿ ಇದ್ದದ್ದೇ ಆದ ಪಕ್ಷದಲ್ಲಿ ರವಿ ಶನಿಯ ಜೊತೆಗೆ ಕೂತಿರುವಂಥದ್ದು ರವಿ, ಅಲ್ಲಿಗೆ ಶನಿ ಅಸ್ತನಾಗಿಬಿಡ್ತಾನೆ. ಶ ಶನಿ ಅಸ್ತನದ ಅಂದರೆ ಇಲ್ಲಿ ರವಿ ಜೊತೆ ಇರೋದ್ರಿಂದ ಶನಿ ಅಸ್ತ ಅಂತೇಳಿ ಎಲ್ಲರೂ ಹೇಳ್ಬಿಡ್ತಾರೆ. ಹಾಗಲ್ಲ, ಈ ಶನಿ ಚಟುವಟಿಕೆಯಲ್ಲಿ ತೊಡಗಿದರೆ ರವಿ ಯಾವುದೇ ತೊಂದರೆ ಕೊಡೋದಿಲ್ಲ. ಅಂದರೆ ಚಟುವಟಿಕೆ ಅಂತಂದರೆ ಅವನು ಅಲ್ಲಿ ಕೂತಿರೋದಿಲ್ಲ, ಏನೋ ಕೆಲಸಕ್ಕೆ ಹೊರಟೋಗ್ಬಿಡ್ತಾನೆ. ಆವಾಗ ರವಿ ಅಲ್ಲಿದ್ದರೂ ಕೂಡ ಶನಿಗೇನು ತೊಂದರೆ ಕೊಡೋದಿಲ್ಲ. ಅದೇ ಈತ ಸುಮ್ಮನೆ ಇಲ್ಲೇ ಕೂತ್ಬಿಟ್ರೆ, ಕೂತಲ್ಲೇ ಕೂತ್ರೆ ಅವನಿಗೆ ದುಡಿಮೆನೂ ಇಲ್ಲ, ಇನ್ನೊಂದು ಇಲ್ಲ, ಸೋಂಬೇರಿ ಆಗಿಬಿಡ್ತಾನೆ. ಬಾಳೆ ಗಿಡಕ್ಕೂ ಕೂಡ ಅಷ್ಟೇ, ಪ್ರತಿ ಸಾರಿ ಪ್ರತಿದಿನ ಅವನು ನೀರು ಹಾಕ್ತಾನೇ ಇರಬೇಕು. ನೀರು ಹಾಕದೇ ಇಲ್ಲ ಅಂತಂದರೆ ಆ ಬಾಳೆ ಗಿಡಗಳು ಒಣಗಿ ಹೋಗುತ್ತವೆ. ಅದೇ ರೀತಿಯಲ್ಲಿ ಈತನ ಭವಿಷ್ಯವೂ ಕೂಡ ಒಣಗುತ್ತಾ ಬರುತ್ತೆ. ಅದಕ್ಕಾಗಿ ಇವರು ಬಾಳೆ ಗಿಡದವರು ಪ್ರತಿದಿನವೂ ಪ್ರತಿ ಚಟುವಟಿಕೆಯಲ್ಲಿ ಇದ್ದರಷ್ಟೇ ಇವರಿಗೆ ನೆಮ್ಮದಿ ಮತ್ತು ಒಳ್ಳೆಯ ಕೆಲಸ. ಆದರೆ ಇವರಿಗೆ ಉದ್ಯೋಗವೂ ಕೂಡ ಸಿಗ್ಬೋದು. ಯಾವುದಾದ್ರೂ ಕಂಪನಿ ಉದ್ಯೋಗ, ನೌಕರಿ ಇವುಗಳು ಸಿಗುವ ಸಾಧ್ಯತೆ ಇದೆ. ಸಿಕ್ಕಾಗಲೂ ಕೂಡ ಆ ನೌಕರಿಯಲ್ಲೂ ಕೂಡ ಸರಿಯಾದ ರೀತಿಯಲ್ಲಿ ಸೇವೆ ಸಲ್ಲಿಸಿದರೆ ಮಾತ್ರ ಅವರು ಇವರು ಅನುಕೂಲಕ್ಕೆ ಬರ್ತಾರೆ. ಇಲ್ಲ ಅಂತಂದಲ್ಲಿ ಅವರಿಗೆ ಇವರ ಬದುಕುವ ದಾರಿ ಬದಲಾವಣೆ ಆಗ್ತಾ ಹೋಗುತ್ತೆ. ಅನಂತರ ಸಂಕಷ್ಟಕ್ಕೆ ಸಿಕ್ಕಾಕಿ ಬೀಳ್ತಾರೆ. ಈಗ ಮೂರನೇದಾಗಿ ಈಚಲದ ಮರದ ನೋಡೋಣ.
ಇದೆಲ್ಲ ಯೋಗಕಾರಕರ ಬಗ್ಗೆ ನಾನು ತಿಳಿಸ್ತಾ ಇರೋದು. ಈಗ ಈಚಲ ಮರದ್ದು ಸ್ವಭಾವ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅಂಥೇಳಿ ಆ ಈಚಲ ಮರದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಇದರಲ್ಲೂ ಕೂಡ ಲಗ್ನಾಧಿಪತಿ, ಯೋಗಾಧಿಪತಿ ಮತ್ತು ಅಷ್ಟಮಾಧಿಪತಿಗಳನ್ನು ನೋಡಬೇಕಾಗುತ್ತೆ. ಲಗ್ನಾಧಿಪತಿ, ಯೋಗಾಧಿಪತಿ ಮತ್ತು ಅಷ್ಟಮಾಧಿಪತಿ ಇವರುಗಳನ್ನು ನಾವು ನೋಡಬೇಕಾಗುತ್ತೆ. ಈಗ ಇವರೆಲ್ಲ ಇದರಲ್ಲಿ ಯಾವ ರೀತಿ ಕೂತಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ ಲಗ್ನಾಧಿಪತಿ. ಲಗ್ನದಲ್ಲಿ ಶುಕ್ರ ಇದ್ದಾನೆ ಒಂದು, ಅವನ ಮತ್ತೊಂದು ಮನೆ ಆರು. ಯೋಗಾಧಿಪತಿ, ಯೋಗಾಧಿಪತಿ ಶನಿ, ಶನಿ ಕೂತಿರೋದು ಹನ್ನೆರಡು, ಅವನ ಸ್ವಂತ ಮನೆ ಒಂಬತ್ತು ಮತ್ತು ಹತ್ತು. ಈಗ ಅಷ್ಟಮಾಧಿಪತಿ, ಅಷ್ಟಮಾಧಿಪತಿ ಯಾರು? ಇಲ್ಲಿಂದ ಏಳು ಎಂಟು, ಅಷ್ಟಮಾಧಿಪತಿ ಗುರು ಆಗ್ತಾನೆ. ಗುರು ಕೂತಿರೋದು ಆರರಲ್ಲಿ. ಆನಂತರ ಅವನ ಸ್ವಂತ ಮನೆ ಎಂಟು ಮತ್ತು ಹನ್ನೊಂದು. ಈ ರೀತಿಯಲ್ಲಿ ಇವರು ಇವರ ಭಾವಗಳು ಬರುತ್ತೆ. ಇಲ್ಲಿ ಹನ್ನೊಂದಿದೆ, ಹಾಗಾಗಿ ಸ್ವಲ್ಪ ಸುಖವನ್ನು ಅನುಭವಿಸ್ಬೋದು. ಎಂಟಿದೆ, ಸಂಕಟಗಳನ್ನು ಅನುಭವಿಸ್ತಾರೆ. ಆರಿದೆ, ಸಾಲ ಮತ್ತು ಶತ್ರುಗಳನ್ನು ಇವರು ಮೈಗೂಡಿಸ್ಕೊಳ್ತಾರೆ. ಹಾಗೆ ಹನ್ನೆರಡಿದೆ, ಬಂಧನಕ್ಕೂ ಬಂಧನವೂ ಕೂಡ ಆಗ್ಬೋದು. ಒಂದಿದೆ, ಒಂದಿರೋದ್ರಿಂದ ಸೋಂಬೇರಿ ಕೂಡ ಆಗ್ಬೋದು. ಸೋಂಬೇರಿ ಯಾಕಾಗ್ತಾರೆ ಅಂತಂದರೆ ಈಚಲ ಮರ ಅವರು ಇವರು ಬೆಳೆಸಬೇಕಾಗಿಲ್ಲ, ಮಾಡಬೇಕಾಗಿಲ್ಲ, ತನಗೆ ತಾನೇ ಹುಟ್ಟಿ ಅದರಿಂದ ಆದಾಯ ಬರುತ್ತೆ ನಿಜ. ಆ ಆದಾಯವನ್ನು ಅವರು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡಲ್ಲಿ ಮಾತ್ರ ಇವರ ಜೀವನ ಮುಂದೆ ಸಾಗ್ತಾ ಇರ್ತದೆ. ಇಲ್ಲದೇ ಇದ್ದಲ್ಲಿ ಶನಿ ಹನ್ನೆರಡರ ಮನೆಯಲ್ಲಿರೋದು ಬಂಧನವನ್ನು ಸೂಚಿಸುತ್ತೆ. ಅದರಲ್ಲಿ ಅಪ್ಪಿತಪ್ಪಿ ಹೆಚ್ಚು ಕಡಿಮೆ ಆದಲ್ಲಿ ಅವರು ಬಂಧನಕ್ಕೂ ಒಳಗಬೇಕಾ ಒಳಗಾಗಬೇಕಾಗುತ್ತೆ. ಹಾಗೆ ಇವರಿಗೆ ಕಾಯಿಲೆಗಳು ಕೂಡ ಕಾಡುವುದಕ್ಕೆ ಪ್ರಾರಂಭವಾಗುತ್ತೆ. ಅವು ಹತ್ತು ಸೂಚಿಸೋದ್ರಿಂದ ಭಾರಿ ದೊಡ್ಡ ಕಾಯಿಲೆಗಳು ಕೂಡ ಆಗಬಹುದು.
ಎಂಟು ಅಂದರೆ ದೊಡ್ಡ ದೊಡ್ಡ ಗಂಡಾಂತರಗಳು ಕೂಡ ಬರುತ್ತೆ. ಅದು ಅಲ್ಲದೆ ಎಂಟು ಆಕಸ್ಮಿಕ ಆಗಿರೋದ್ರಿಂದ ಆಕಸ್ಮಿಕವಾಗಿ ಧನಲಾಭ ಆಗುತ್ತೆ. ಹೇಗೆ ಹೇಗೆ ಅಂತಂದರೆ ವಾಮಾಚಾರದ ವಾಮಾಚಾರದ ಕೆಲಸಗಳಿಂದ ಇವರಿಗೆ ಧನಲಾಭ ಆಗುತ್ತೆ. ಹಾಗಾಗಿ ಈ ಈಚಲ ಮರದವರು ತಮ್ಮ ಜೀವನದ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲೂ ಎಚ್ಚರಿಕೆಯ ಹೆಜ್ಜೆಯನ್ನು ಇಟ್ಟಲ್ಲಿ ಮಾತ್ರವೇ ಇವರು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ. ಇಲ್ಲದೆ ಹೋದಲ್ಲಿ ಇವರು ಮುಂದುವರಿಯೋದಕ್ಕೆ ಸಾಧ್ಯ ಇಲ್ಲ. ಅವರ ಜೀವನವನ್ನು ಅವರು ಹಾಳು ಮಾಡ್ಕೊಂಡ್ಬಿಡ್ತಾರೆ ಅಂಥೇಳಿ ನಾವು ಫಲವನ್ನು ಹೇಳಬಹುದು. ಈಗ ನವರತ್ನ ಉಂಗುರಗಳು ಯಾಕಾಗಿ ನವರತ್ನ ಉಂಗುರಗಳನ್ನು ಎಲ್ಲರೂ ಹಾಕಬಾರದು ಅಂತ ಹೇಳ್ತಾರೆ ಅನ್ನೋದಕ್ಕೆ ನಾನು ಈ ದಿನ ನಿಮಗೆ ಉದಾಹರಣೆ ಕೊಡ್ತೇನೆ. ಇದೇ ಜಾತಕದಲ್ಲಿ ಈ ಮೂರು ಜಾತಕನೇ ತೆಗೆದುಕೊಳ್ಳೋಣ. ವೃಷಭ ಲಗ್ನವೇ, ಅದಕ್ಕೆ ಯಾ ಯಾರು ಯಾವ ಹರಳನ್ನು ಧರಿಸಿದಾಗ ಇವರಿಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ಇದರ ಮುಖಾಂತರ ನಿಮಗೆ ತೋರಿಸ್ತೀನಿ ನೋಡಿ. ಈಗ ಮೊದಲನೇದಾಗಿ ತೆಂಗಿನ ಮರದ ಭವಿಷ್ಯದವರು, ಇವರು ಯಾವ ಹರಳನ್ನು ಧರಿಸಿದರೆ ಅನುಕೂಲ ಆಗುತ್ತೆ ಅಂತಂದರೆ ಶನಿ ನೋಡಿ, ಒಂದನೇ ಮನೆಯಲ್ಲಿ ಕೂತಿದ್ರು ಅವನು ಒಂಬತ್ತು ಮತ್ತು ಹತ್ತು ಕೇಂದ್ರ ತ್ರಿಕೋಣಾಧಿಪತಿಯಾಗಿ ಒಂದರಲ್ಲಿ ಕೂತಿ ಕೇಂದ್ರದಲ್ಲಿ ಕೂತಿದ್ದಾನೆ ಮತ್ತು ತ್ರಿಕೋಣದಲ್ಲೂ ಕೂತಿದ್ದಾನೆ. ಹಾಗಾಗಿ ಶನಿಯ ಉಂ ಹರಳಾದ ನೀಲವನ್ನು ಇವರು ಧರಿಸಬಹುದು. ಜೊತೆಗೆ ಈ ಲಗ್ನಾಧಿಪತಿ ಶುಕ್ರ ಹನ್ನೊಂದರಲ್ಲಿ ಕೂತಿದ್ದಾನೆ. ಹನ್ನೊಂದರ ಅಧಿ ಹನ್ನೊಂದರ ಹನ್ನೊಂದರಲ್ಲಿ ಕೂತಿರೋದ್ರಿಂದ ಈ ಶುಕ್ರನ ಹರಳಾದ ವಜ್ರ, ಜಿರ್ಕಾನ್ ಇವುಗಳನ್ನು ಹಾಕ್ಬೋದು. ಈ ಶುಕ್ರನ ಜೊತೆಗೆ ಕುಳಿತಿರುವಂಥದ್ದು ರಾಹು, ರಾಹುವಿನ ರತ್ನವಾದ ಗೋಮೇಧಕವನ್ನು ಕೂಡ ಹಾಕ್ಬೋದು. ಹಾಗೆ ಹನ್ನೊಂದರ ಅಧಿಪತಿ ಎರಡರಲ್ಲಿ ಕೂತಿದ್ದಾನೆ, ಅದು ಹಣ ಕೊಡುವಂತಹ ಮನೆ, ಲಾಭ ಹಣ ಎರಡೂ ಹೌದು. ಹಾಗಾಗಿ ಕನಕ ಪುಷ್ಪರಾಗವನ್ನು ಕೂಡ ಇವರು ಹಾಕಬಹುದು. ಅದು ಬಿಟ್ಟು ಬೇರೆ ಯಾವ ಹರಳುಗಳನ್ನು ಇವರು ಧರಿಸಬಾರ್ದು. ಧರಿಸಿದಲ್ಲಿ ಅದು ಅದು ಕೆಲವು ಕೆಲಸ ಮಾಡುತ್ತೆ, ಇನ್ನು ಕೆಲವು ವ್ಯತಿರಿಕ್ತ ಕೆಲಸ ಮಾಡುತ್ತೆ. ಹಾಗಾಗಿ ಇಂಥವರು ಈ ಹರಳುಗಳನ್ನು ಮಾತ್ರ ಇವರು ಧರಿಸ್ಬೋದು. ಈಗ ಇನ್ನು ಬಾಳೆ ಗಿಡದಲ್ಲಿ ಇಲ್ಲಿ ಇಲ್ಲಿ ನೋಡೋಣ, ಇಲ್ಲಿ ಯಾವ ರತ್ನವನ್ನು ಇವರು ಧರಿಸ್ಬೋದು ಅನ್ನೋದನ್ನು ಸ್ವಲ್ಪ ನೋಡೋಣ. ಲಗ್ನದಲ್ಲಿ ರಾಹು ಕೂತಿದ್ದಾನೆ, ಹಾಗಲ್ಲ ಎರಡನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಶುಕ್ರ ಇವು ಲಗ್ನಾಧಿಪತಿಯಾಗಿದ್ದರಿಂದ ಎರಡನೇ ಮನೆಯಲ್ಲಿ ಕೂತಿರೋದ್ರಿಂದ ವಜ್ರ, ಜಿರ್ಕಾನ್ ಮುಂತಾದವುಗಳನ್ನು ಇವರು ಧರಿಸ್ಬೋದಾಗಿದೆ. ಅದು ಬಿಟ್ಟರೆ ಶನಿಯ ಉಂಗುರವಾದಂತಹ ಶನಿಯ ಹರಳಾದ ನೀಲವನ್ನು ಕೂಡ ಇವರು ಧರಿಸ್ಬೋದು. ನೀಲ ಧರಿಸಲಿಕ್ಕೆ ಸಾಧ್ಯ ಇಲ್ಲದೆ ಹೋದಲ್ಲಿ ಇವರು ಎಂಟು ಮುಖದ ರುದ್ರಾಕ್ಷಿಯನ್ನು ಇವರು ಧರಿಸಿದ್ದೇ ಆದಲ್ಲಿ ಇವರಿಗೆ ಅವರು ಮಾಡುವ ವ್ಯವಸಾಯ ಅವರ ಕೈ ಹಿಡಿಯುತ್ತೆ. ಇದು ಬಿಟ್ಟು ಬೇರೆ ಯಾವುದೇ ರತ್ನಗಳನ್ನು ಇವರು ಧರಿಸುವಂತಿಲ್ಲ. ಧರಿಸಿದಲ್ಲಿ ಇವರಿಗೆ ಅಶುಭವೇ ಉಂಟಾಗುತ್ತೆ.
ಶನಿಯ ಶನಿಗೆ ಹೇಳಿದಂಥ ಎಂಟು ಮುಖದ ರುದ್ರಾಕ್ಷಿ ಜೊತೆಗೆ ಬುಧನಿಗೆ ಹೇಳಿದಂಥ ನಾಲ್ಕು ಮುಖದ ರುದ್ರಾಕ್ಷಿ ಕೂಡ ಇವರು ಧರಿಸ್ಬೋದಾಗಿದೆ. ಇದರಿಂದಲೂ ಕೂಡ ಇವರಿಗೆ ಸ್ವಲ್ಪ ಸಹಾಯ ಒದಗುತ್ತೆ. ಇನ್ನು ಮೂರನೇದಾಗಿ ಈಚಲ ಮರದ ವಿಚಾರಕ್ಕೆ ಬರೋಣ. ಇಲ್ಲಿ ಯಾವ ಹರಳನ್ನು ಧರಿಸಿದರೆ ಇವರಿಗೆ ಅನುಕೂಲ ಅಂತ ನೋಡಿದಲ್ಲಿ ಇವರು ಧರಿಸಬೇಕಾಗಿದ್ದು ಬುಧನ ಹರಳಾದ ಪಚ್ಚೆ ಅಥವಾ ಎಮರಾಲ್ಡ್, ರಾಹುವಿನ ರತ್ನವಾದಂತಹ ಗೋಮೇಧಿಕ, ಇವು ಎರಡನ್ನು ಜೊತೆಗೆ ಚಂದ್ರನ ಹ ರತ್ನವಾದಂತಹ ಮುತ್ತನ್ನು ಇವರು ಧರಿಸಬಹುದು. ಅದು ಬಿಟ್ಟು ಶನಿಯ ಹರಳಾದ ನೀಲವನ್ನು ಇವರು ಧರಿಸುವಂತಿಲ್ಲ. ಶುಕ್ರನ ಹರಳಾದಂತಹ ವಜ್ರವನ್ನು ಕೂಡ ಧರಿಸುವಂತಿಲ್ಲ. ಯಾಕಂದರೆ ಒಂದು ಆರು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತದೆ. ಶನಿ ಹನ್ನೆರಡರಲ್ಲಿರೋದ್ರಿಂದ ಬಂಧನವನ್ನು ಸೂಚಿಸುತ್ತೆ. ಹಾಗಾಗಿ ಇವರು ನೀಲವನ್ನಾಗಲಿ ಅಥವಾ ವಜ್ ವಜ್ರವನ್ನಾಗಲಿ ಇವರು ಧರಿಸ್ಕೂಡುದು. ಧರಿಸಬಹುದಾದಂತಹ ರತ್ನ ಅಂತಂದರೆ ಬುಧನಿಗೆ ಸಂಬಂಧಪಟ್ಟಂತಹ ಪಚ್ಚೆ ಅಥವಾ ರಾಹುವಿಗೆ ಸಂಬಂಧಪಟ್ಟಂತಹ ಗೋಮೇಧಿಕ, ಚಂದ್ರನಿಗೆ ಸಂಬಂಧಪಟ್ಟಂತಹ ಮುತ್ತು, ಈ ಇಷ್ಟನ್ನು ಮಾತ್ರ ಧರಿಸ್ಬೋದು. ಹೀಗಿದ್ದಾಗ ಕೆಲವರು ನವರತ್ನಗಳನ್ನು ಧರಿಸ್ಬಿಡ್ತಾರೆ. ನವರತ್ನಗಳು ಧರಿಸಿದಾಗ ಹರಳುಗಳನ್ನು ಧರಿಸುವುದು ಉದ್ದೇಶ ಏನು ಅಂತಂದರೆ ನಮಗೆ ಒಳ್ಳೆಯದಾಗಲಿ ಅಂತೇಳಿ. ಕೆಲವರು ಫ್ಯಾಷನ್ನಿಗಾಗಿ ಹಾಕ್ಕೊಳ್ತಾರೆ, ಅದರಲ್ಲಿ ಕೆಲವು ಕಷ್ಟಗಳನ್ನ ಅನುಭವಿಸ್ಬಿಡ್ತಾರೆ. ಈ ಜಾತಕದವರು ಒಂದು ಮ ಒಂದು ಬಾರಿ ನವರತ್ನಗಳನ್ನು ಧರಿಸಿದಾಗಲೂ ಕೂಡ ಸೊ ಸಂಕಟದಿಂದ ಸ್ವಲ್ಪ ಪಾರಾಗ್ತಾರೆ. ಯಾಕಂದರೆ ಇದು ಸಮೃದ್ಧ ಭರಿತ ಜಾತಕ. ಇಂಥವರು ಬೇಕಿದ್ದರೆ ನವರತ್ನವನ್ನು ಧರಿಸಿದರೂ ತೊಂದರೆ ಇಲ್ಲ, ಚಿಂತೆ ಇಲ್ಲ, ಹೆಚ್ಚಿನ ಕಾಡಾಟ ಉಂಟಾಗುವುದಿಲ್ಲ. ಅದೇ ಇವರಿಗೆ ವ್ಯತಿರಿಕ್ತ ಸಂಬ ಪರಿಸ್ಥಿತಿ ಇದ್ದಾಗ ಆ ನವರತ್ನವೂ ಕೂಡ ಇವರಿಗೆ ತೊಂದರೆಯನ್ನು ಕೊಡ್ತದೆ. ಹಾಗಾಗಿ ಎಲ್ಲರೂ ಕೂಡ ನವರತ್ನವನ್ನು ಧರಿಸಬಾರದು, ತಮ್ಮ ಜಾತಕವನ್ನು ನೋಡಿ. ಜೊತೆಗೆ ಇನ್ನು ಕೆಲವರು ಹೇಳ್ತಾರೆ, ಕೇಂದ್ರ ತ್ರಿಕೋಣಾಧಿಪತಿಗಳ ರತ್ನಗಳನ್ನು ಹಾಕಿಕೊಳ್ಳಿ ಅಂತೇಳಿ. ಕೇಂದ್ರ ಇಲ್ಲಿಂದ ಒಂದು ಎರಡು ಮೂರು ನಾಲ್ಕು ನಾಲ್ಕು ಮಾಣಿಕ್ಯವನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಅಥವಾ ನಿಮ್ಮ ರಾಶಿ ಯಾವುದು? ನಿಮ್ಮ ರಾಶಿ ಸಿಂಹ, ಹಾಗಾಗಿ ಮಾಣಿಕ್ಯವನ್ನು ಅಥವಾ ಕೆಂಪು ಹರಳನ್ನು ನೀವು ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಸರ್ವತಾ ತಪ್ಪಾಗುತ್ತೆ. ಹಾಗೆ ಏಳು ಎಂಟು ಒಂಬತ್ತು ಶನಿಯ ಹರಳಾದ ನೀಲವನ್ನು ಹಾಕ್ಕೊಳ್ಳಿ ಅಂತ ಹೇಳ್ತಾರೆ. ಅದು ಕೂಡ ಅಷ್ಟೇ ತೊಂದರೆ ಕೊಡದೇ ಇದ್ರೂ ಏನು ಪ್ರಯೋಜನ ಆಗೋದಿಲ್ಲ. ಈ ರೀತಿ ಲೆಕ್ಕಾಚಾರ ಹಾಕಿ ಸರಿಯಾದ ರೀತಿಯಲ್ಲಿ ಕುಂಡಲಿಯನ್ನು ನೋಡಿ ಗ್ರಹಗಳ ಸ್ಥಿತಿಗತಿಗಳನ್ನು ಅವಲೋಕಿಸಿ ಅನಂತರ ಹರಳುಗಳನ್ನ ಧರಿಸುವುದು ಅತ್ಯಂತ ಉತ್ತಮ ಅಂತ ಹೇಳಿ ನಾನು ನಿಮಗೆ ಈ ದಿನ ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗೋಣ. ನಮಸ್ಕಾರ.